ನ್ಯೂ ಇಯರ್ ಈವ್ಗೆ ಸುಯೇಶ್, ಜಾಸ್ಮಿನ್, ತಾರಾ ಮತ್ತು ಮಯಾಂಕ್ ಕಾಲೇಜಿನಲ್ಲಿ ಒಬ್ಬರಿಗೊಬ್ಬರು ಸ್ನೇಹಿತರಾಗಿದ್ದರು. ಅವರ ಕಾಲೇಜಿನ ಕೊನೆಯ ವರ್ಷವಾಗಿತ್ತು. ಅದಾದ ಮೇಲೆ ಎಲ್ಲರೂ ತಮ್ಮ ತಮ್ಮ ಕೆಲಸಗಳಲ್ಲಿ ಬ್ಯುಸಿಯಾಗಿ ಬಿಡುತ್ತಾರೆ. ಅದಕ್ಕೆ ಅವರು ತೀರ್ಮಾನ ಮಾಡಿದರು, ಕೊನೆಯ ಬಾರಿ ಒಟ್ಟಿಗೆ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡೋಣ ಅಂತ. ಈ ನಾಲ್ಕು ಜನ ನ್ಯೂ ಇಯರ್ ಈವ್ಗೆ ಕ್ಲಬ್ಗೆ ಹೋಗೋ ಯೋಚನೆ ಮಾಡಿ ಒಂದು ಮರೆಯಲಾಗದ ಪಾರ್ಟಿ ಮಾಡೋಣ ಅಂತ ಅಂದುಕೊಂಡರು. ಆದರೆ ಅವರಿಗೆ ಗೊತ್ತಿರಲಿಲ್ಲ, ಈ ಪಾರ್ಟಿ ಅವರಿಗಾಗಿ ಎಷ್ಟು ಭಯಾನಕ ನೆನಪಾಗುವಂತೆ ಆಗುತ್ತದೆ. ಅದು ಅವರು ಎಂದಿಗೂ ಮರೆತಿರಬಾರದು. ಕ್ಲಬ್ನಲ್ಲಿ ಹಿಟ್ ಹಾಡುಗಳ ಮೇಲೆ ಡ್ಯಾನ್ಸ್ ಮಾಡುತ್ತಾ ಸುಯೇಶ್ ಹೊರತು ಉಳಿದವರು ತುಂಬಾ ಮದ್ಯಪಾನ ಮಾಡ್ತಿದ್ದರು. ಜಾಸ್ಮಿನ್ ಅಂದರೆ. ಅವಳು ಎಷ್ಟು ಮದ್ಯಪಾನ ಮಾಡಿದ್ದಾಳೆ ಅಂದರೆ ನಶೆಯಲ್ಲಿ ನೇರವಾಗಿ ನಿಂತುಕೊಳ್ಳಲು ಸಾಧ್ಯವಾಗುತ್ತಿರಲಿಲ್ಲ. ರಾತ್ರಿ ತುಂಬಾ ಆಗಿತ್ತು. ಸುಯೇಶ್ ಮದ್ಯಪಾನ ಮಾಡಿರಲಿಲ್ಲ. ಹಾಗಾಗಿ ಅವನು ಉಳಿದವರನ್ನೆಲ್ಲ ಮನೆಗೆ ತಲುಪಿಸುವ ಜವಾಬ್ದಾರಿಯನ್ನು ತೆಗೆದುಕೊಂಡನು. ಅವನು ಎಲ್ಲರನ್ನು ಹೇಗೆ ನೋಡಿಕೊಳ್ಳುತ್ತಾ ಕಾರಿನಲ್ಲಿ ಕೂಡಿಸಿದನು. ಕಾರಿನ ಮುಂದೆ ಮಯಾಂಕ್ ಕುಳಿತಿದ್ದ. ಹಿಂಬದಿ ಜಾಸ್ಮಿನ್ ಮತ್ತು ತಾರಾ. ಮದ್ಯಪಾನದಿಂದ ಈ ಮೂವರು ಸರಿಯಾಗಿ ಹಿಡಿತದಲ್ಲಿರಲಿಲ್ಲ. ಅಷ್ಟೇನಿಲ್ಲಂದ್ರೂ ಸುಯೇಶ್ ಕಾರು ಚಾಲನೆ ಮಾಡುತ್ತಲೇ ಇದ್ದಾಗ ಅವನ ಗಮನ ಹಿಂಬದಿ ಸೀಟಿಗೆ ಹೋಯಿತು ಮತ್ತು ಅವನು ಆಶ್ಚರ್ಯಚಕಿತನಾದನು. ಅವನು ನೋಡಿದಾಗ ಜಾಸ್ಮಿನ್ ಮತ್ತು ತಾರಾ ನಡುವಲ್ಲಿ ಒಬ್ಬ ಹುಡುಗಿ ಕುಳಿತಿದ್ದಾಳೆ. ಸುಯೇಶ್ ಆ ಹುಡುಗಿಯನ್ನು ನೋಡಿದಾಗ ಅವನ ಕಣ್ಣುಗಳು ಆ ಹುಡುಗಿಯ ಮೇಲೆ ಅಂಟಿಕೊಂಡು ಹೋಯಿತು. ಆ ಹುಡುಗಿಯ ಕಣ್ಣುಗಳಿಂದ ಏನೋ ರಕ್ತದ ಕಣ್ಣೀರು ಅಚ್ಚರಿಯಾಗಿ ಹರಿದು ಬಂದವು. ಅದನ್ನು ನೋಡಿದ ಸುಯೇಶ್ ತುಂಬಾ ಕಂಗೆಟ್ಟು ಕಾರಿನ ಸ್ಟೇರಿಂಗನ್ನು ಹಿಡಿಯದೆ ಹೋಲಿಸಿ ಹಾಕಿದ್ದ. ಸುಯೇಶ್ಗೆ ಕಾರ್ ಹೇಗೆ ನಿಯಂತ್ರಿಸಿಕೊಂಡು ಅರ್ಥವಾಗಲಿಲ್ಲ. ಸ್ವಲ್ಪ ದೂರ ಹೋಗಿ ಕಾರ್ ನಿಲ್ಲಿಸಿದ. ಆ ಹುಡುಗಿಯನ್ನು ನೋಡಿದಾಗ ಸುಯೇಶ್ನ ಆತ್ಮವೇ ಕಂಪಿಸಿತು. ನಂತರ ತಿರುಗಿ ನೋಡಿದಾಗ ಆ ಹುಡುಗಿ ಕಾರಿನೊಳಗೆ ಇರಲಿಲ್ಲ. ಸುಯೇಶ್ ತನ್ನ ಪಕ್ಕದಲ್ಲಿ ಕುಳಿತಿದ್ದ ಮಯಾಂಕ್ನ ನಿದ್ದೆಯಿಂದ ಎಬ್ಬಿಸಿ ಕೇಳಿದ, ಹಿಂದಿನ ಸೀಟಿಗೆ ಯಾರಾದರೂ ಇದ್ದಾರಾ ಅಂತ. ಮಯಾಂಕ್ ಹಿಂದಕ್ಕೆ ನೋಡಿದ. ಆದರೆ ಜಾಸ್ಮಿನ್ ಮತ್ತು ತಾರಾ ಹೊರತು ಯಾರೂ ಇಲ್ಲ. ಮಯಾಂಕ್ ನಗೆ ಹೊಡೆದು ಸುಯೇಶ್ಗೆ ಹೇಳಿದ, ಬ್ರದರ್, ನಾನು ಕುತೂಹಲಕ್ಕೆ ಮದ್ಯ ಸೇವಿಸಿದ್ದೇನೆ. ನಿನಗೆ ವಯಸ್ಸಾಗುತ್ತಿದೆ ಮತ್ತು ಸ್ವಲ್ಪ ಹಸಿವು ಆಗುತ್ತಿದ್ದಂತೆ. ಸುಯೇಶ್ ನಗುತ್ತಾ ಹೋಯಿತು, ಏಕೆಂದರೆ ಆ ಹುಡುಗಿ ಈಗ ನಿಜವಾಗಿಯೂ ಕಾರಿನಲ್ಲಿರಲಿಲ್ಲ. ಸುಯೇಶ್ಗೆಲ್ಲೋ ಅನಿಸ್ತು ಅದು ಅವನ ಕನಸೇ ಆಗಿರಬಹುದಂತ. ಆಕೆ ಮತ್ತೆ ಕಾರು ಚಾಲನೆ ಮಾಡತೊಡಗಿದ. ಅಂದರೆ ಜಾಸ್ಮಿನ್ ಜಾಗೃತಳಾದಳು. ಅವಳು ಹೇಳಿದಳು ಅವಳಿಗೆ ತಲೆ ತಿರುಗುತ್ತಿದ್ದದ್ದು. ಸುಯೇಶ್ ಕಾರನ್ನು ಬದಿಗೆ ನಿಲ್ಲಿಸಿ ಜಾಸ್ಮಿನನ್ನು ಕಾರಿನಿಂದ ಹೊರಗೆ ತೆಗೆದುಕೊಂಡು ಜಾಸ್ಮಿನ್ ಕಾರಿನಿಂದ ಇಳಿದ ತಕ್ಷಣ ವಾಂತಿ ಮಾಡಿದಳು. ವಾಂತಿ ಮಾಡಿದ ಮೇಲೆ ಸುಯೇಶ್ ಮಯಾಂಕಿಗೆ ಕರೆ ಮಾಡಿ ನೀರಿನ ಬಾಟಲಿಯನ್ನು ಕೇಳಿದ. ಕೆಲ ಸೆಕೆಂಡುಗಳಲ್ಲಿ ಸುಯೇಶ್ ಕಾಲುಗಳ ಪಕ್ಕದಲ್ಲಿ ಒಂದು ನೀರಿನ ಬಾಟಲಿ ರೋಲ್ ಆಗಿ ಬಂತು. ಸುಯೇಶ್ ಆ ಬಾಟಲಿಯನ್ನು ಎತ್ತಿ ತಿರುಗಿ ನೋಡಿದಾಗ ಮಯಾಂಕ್ ಮತ್ತು ತಾರಾ ಕಾರಿನಲ್ಲಿ ನಿದ್ದೆ ಮಾಡ್ತಿದ್ರು.
ಸುಯೇಶ್ ಯೋಚನೆ ಮಾಡಿದ. ಮಯಾಂಕ್ ಮತ್ತು ತಾರಾ ಕಾರಿನಲ್ಲಿ ನಿದ್ದೆ ಮಾಡ್ತಾ ಇದ್ರು. ಯಾರೋ ಅವನ ಕಡೆ ಎಸೆದ್ರ. ಆದರೆ ಜಾಸ್ಮಿನ್ ಸರಿ ಇದ್ದಂತಿಲ್ಲದೆ ಕಾಣ್ತಿದ್ರೆ. ಸುಯೇಶ್ ತಕ್ಷಣ ಆ ಬಾಟಲ್ ಜಾಸ್ಮಿನ್ಗೆ ಕೊಡ್ತಾನೆ. ಈಗ ಸುಯೇಶ್ಗೆ ಏನೋ ವಿಚಿತ್ರ ಅನುಭವವಾಗುತ್ತಿತ್ತು. ಅವನು ಬೇಗ ಬೇಗ ಮನೆಗೆ ತಲುಪೋಕೆ ಅನ್ನೋದು ಮಾತ್ರ ಬಯಸುತ್ತಾ ಇದ್ದ. ಜಾಸ್ಮಿನನ್ನು ಕಾರಿನಲ್ಲಿ ಕುಳಿತುಕೊಂಡು ಸುಯೇಶ್ ಮತ್ತೆ ಚಾಲನೆ ಮಾಡ್ತಾನೆ. ಆದರೆ ಸ್ವಲ್ಪ ದೂರ ಹೋಗ್ತಾನೆ ಅಕಸ್ಮಾತ್ ಕಾರು ಬ್ರೇಕ್ ಹಾಕಿದ ಸುಯೇಶ್ ಯೋಚಿಸಿದ, ಮೊದಲಿಗೆ ಬ್ಯಾಕ್ ಸೀಟ್ ಮೇಲೆ ಕಂಡ ಹುಡುಗಿ ಮುಂದೆ ಬಂತು ಅಂತ. ಆದರೆ ಕಾರು ನಿಲ್ಲಿಸಿದಾಗ ಆ ಹುಡುಗಿ ಎಲ್ಲಿ ಎಂದಿಗೂ ಕಾಣಿರಲಿಲ್ಲ. ಅವನಿಗೆ ಯಾರೂ ಇರಲಿಲ್ಲ. ಸುಯೇಶ್ಗೆ ಏನೂ ಅರ್ಥವಾಗುತ್ತಿರಲಿಲ್ಲ. ಅವಳ ಜೊತೆ ಏನಾಗುತ್ತಿದೆ. ಅವಳು ಮತ್ತೆ ಕಾರ್ ಸ್ಟಾರ್ಟ್ ಮಾಡಿ ಮೌನವಾಗಿ ಮುಂದೆ ಸಾಗುತ್ತಲೇ ಇತ್ತು. ಸ್ವಲ್ಪ ಸಮಯದಲ್ಲಿ ಆ ಹುಡುಗಿ ಮತ್ತೆ ಅಕಸ್ಮಾತ್ ಆಗಿ ಸುಯೇಶ್ ಕಾರಿನ ಮುಂದೆ ಬಂದಳು. ಆದರೆ ಈ ಬಾರಿ ಸುಯೇಶ್ ಕಾರು ನಿಲ್ಲಿಸಲಿಲ್ಲ. ಬಲವಾಗಿ ಆ ಹುಡುಗಿಯ ಕಡೆಗೆ ವೇಗವಾಗಿ ಕಾರು ಸಾಗಿತು. ಗಾಡಿ ಓಡಿಸಲು ಪ್ರಾರಂಭಿಸಿದ ಸುಯೇಶ್ ಅಚಾನಕ್ ನೋಡುವ ಹೊತ್ತಿಗೆ ಆ ಹುಡುಗಿ ಗಾಳಿಗೆ ದಾಟಿ ಹೋಗಿದ್ದಳು. ಈಗ ಸುಯೇಶ್ಗೆ ಖಚಿತವಾಗಿ ಅರ್ಥ ಆಯಿತು, ಆ ಹುಡುಗಿ ಯಾರೋ ಆತ್ಮ. ಆತ್ಮ ಇಲ್ಲವೇ ಯಾವಳೋ ಅವನಿಗೆ ಎಷ್ಟೋ ಬಾರಿ ಕಾಣುತ್ತಿದೆ. ಸುಯೇಶ್ ಗಾಡಿಯ ವೇಗ ಹೆಚ್ಚಿಸಿಕೊಂಡನು. ಏಕೆಂದರೆ ಅವನು ಈಗಲೇ ಮನೆಯತ್ತ ತಲುಪಬೇಕು ಅಂದುಕೊಂಡನು. ಆ ಸಮಯದಲ್ಲಿ ಬ್ಯಾಕ್ ಸೀಟಿನಲ್ಲಿ ಬಿದ್ದಿದ್ದ ತಾರಾ ಅಚ್ಚರಿಯಿಂದ ನಿಂತುಕೊಂಡಳು. ಅವಳು ಏನೂ ಹೇಳದೆ ಸುಯೇಶ್ನನ್ನು ಕಣ್ಣಿಂದ ನುಂಗಿ ನೋಡುತ್ತಿದ್ದಳು. ಸುಯೇಶ್ನ ದೃಷ್ಟಿ ತಾರಾಕ್ಕೆ ಬಂದಾಗ ಅವನು ಅವಳ ಹೆಸರನ್ನು ಕರೆಯುತ್ತಾ ಮಾತನಾಡಲು ಪ್ರಯತ್ನಿಸಿದನು. ಆದರೆ ತಾರಾ ಕೇಳದೆ ಕೇವಲ ಅವನನ್ನು ನುಂಗಿ ನೋಡುತ್ತಿದ್ದಂತೆ. ಆಗ ತಾರಾ ಒಂದು ವಿಚಿತ್ರ ಧ್ವನಿಯಲ್ಲಿ ಏನೋ ಗುಡುಗುಡಿಸುತ್ತಾ ಹೋದಳು. ಸುಯೇಶ್ ಭಯದಿಂದ ಮಯಾಂಕ್ನನ್ನು ಎಚ್ಚರಿಸೋಕೆ ಪ್ರಯತ್ನಿಸಿದರು. ಅವನು ಎಚ್ಚರದಲ್ಲಿರಲಿಲ್ಲ. ಅದನ್ನ ನೋಡಿಕೊಂಡು ತಾರಾ ಮುಖದ ಬಣ್ಣ ಬದಲಾಯಿಸಿತು. ಅವಳ ಮುಖ ಬಿಳಿಯಾಗಿ ಬಿಟ್ಟಿತು. ತಾರಾ ತಲೆ ಕಾರಿನ ಕಿಟಕಿಗೆ ಜೋರಾಗಿ ಹೊಡೆದು ನಿಲ್ಲಿಸಲು ಶುರು ಮಾಡಿತು. ಇಷ್ಟು ಜೋರಾಗಿ ಹೊಡೆಯುತ್ತಾ ಅವಳ ತಲೆ ಕೆಂಪಾಗಲು ಶುರುವಾಯಿತು. ತಾರಾ ಸಂಪೂರ್ಣ ಪತ್ತೆ ತಪ್ಪಿಸಿಕೊಂಡಂತೆ ಆಗಿದ್ದಳು ಮತ್ತು ಸುಯೇಶ್ಗೆ ಏನೂ ಅರ್ಥವಾಗುತ್ತಿರಲಿಲ್ಲ. ಸುಯೇಶ್ ಹೊರತು ಬೇರೆ ಯಾರೂ ಎಚ್ಚರದಲ್ಲಿರಲಿಲ್ಲ. ಸುಯೇಶ್ ಪೊಲೀಸ್ಗೆ ಕರೆ ಮಾಡಿ ಪೊಲೀಸ್ ಜೊತೆ ಮಾತನಾಡುವ ಮುನ್ನ ಹಿಂದಿಂದ ಎರಡು ಕೈಗಳು ಅವನ ಕುತ್ತಿಗೆ ಬಿದ್ದವು ಮತ್ತು ಅವನ ಗಂಟಲು ಒತ್ತಿಸಲು ಶುರು ಮಾಡಿದವು. ಸುಯೇಶ್ ನಿಯಂತ್ರಣ ತಪ್ಪಿ ಕಾರಿನಿಂದ ಬಿದ್ದ. ಗಾಡಿ ನೇರವಾಗಿ ಹೋಗಿ ಒಂದು ಮರಕ್ಕೆ ಡಿಕ್ಕಿ ಹೊಡೆಯಿತು. ಸುಯೇಶ್ ಜಾಗೃತನಾಗಿದ್ದಾಗ ಅವನು ಒಂದು ಆಸ್ಪತ್ರೆಯಲ್ಲಿದ್ದನು. ಅದೇ ರೂಮಿನ ಬೆಡ್ ಮೇಲೆ ಮಯಾಂಕ್ ಕೂಡ ಬಿದ್ದಿದ್ದ. ಪೊಲೀಸರು ಸುಯೇಶ್ ಅವರನ್ನು ವಿಚಾರಣೆ ಮಾಡಲು ಬಂದಾಗ ಗಾಡಿಯಲ್ಲಿ ಕುಳಿತ ಎಲ್ಲರ ಜೀವನವೂ ಸುರಕ್ಷಿತವಾಗಿತ್ತು ಅಂತ ತಿಳಿದು ಬಂದಿತು.
ಕೇವಲ ಕೆಲವು ತೀವ್ರ ಗಾಯಗಳಾಗಿದ್ದವು. ಸುಯೇಶ್ ಪೊಲೀಸರು ಎಲ್ಲವನ್ನೂ ಸತ್ಯದಂತೆ ವಿವರಿಸಿದನು. ಆ ವೇಳೆಗೆ ಅಲ್ಲಿ ನಿಂತಿದ್ದ ಒಂದು ಪೊಲೀಸ್ ಅಧಿಕಾರಿ ಹೀಗೆ ಒಂದು ಹುಡುಗಿಯ ಬಗ್ಗೆ ಇನ್ನೂ ಕೆಲವು ಪ್ರಕರಣಗಳು ಬಂದಿವೆ ಅಂತ ಹೇಳಿದನು. ನ್ಯೂ ಇಯರ್ ಈವ್ ದಿನ ಅದೇ ರಸ್ತೆಯಲ್ಲಿ ಒಂದು ಹುಡುಗಿಯನ್ನು ಒಂದು ಗಾಡಿ ಡಿಕ್ಕಿ ಹೊಡೆದಿದೆಯಂತೆ. ಗಾಡಿ ಚಾಲಕ ಕುಡಿದಿದ್ದನು ಮತ್ತು ಆ ಅವನಿಗೆ ಆ ಹುಡುಗಿಯನ್ನು ಅಲ್ಲೇ ರಸ್ತೆಯ ಮೇಲೆ ಬಿಟ್ಟು ಹೋದ. ಆ ರಾತ್ರಿ ಆ ಹುಡುಗಿ ಸತ್ತು ಹೋಗಿದ್ದಳು. ಈಗ ಅವಳ ಆತ್ಮ ಅಲ್ಲಿ ತಿರುಗಾಡುತ್ತಿರಬಹುದು ಮತ್ತು ಆ ರಸ್ತೆಯಲ್ಲಿ ಕಾರು ಓಡಿಸುತ್ತಿದ್ದವರಿಗೆ ಹಂಟಿಂಗ್ ಮಾಡುತ್ತಿರಬಹುದು. ಆದರೆ ಸುಯೇಶ್ ಹೊರತು ಯಾರಿಗೂ ಆ ರಾತ್ರಿ ಬಗ್ಗೆ ಹಾಗೆ ಏನೂ ನೆನಪಿಲ್ಲ. ಸುಯೇಶ್ಗೆ ಇವತ್ತಿಗೂ ಆ ರಾತ್ರಿ ಸಂಬಂಧಿಸಿದ ಭಯಾನಕ ಕನಸುಗಳು ಬರುತ್ತವೆ. ಆ ರಾತ್ರಿಯಿಂದ ಹಲವಾರು ತಿಂಗಳುಗಳ ನಂತರವೂ ಸುಯೇಶ್ ರಾತ್ರಿ ಸಮಯದಲ್ಲಿ ಕಾರು ಓಡಿಸುವ.